ಬಾಬಾ, ಅದೇನೋ ಆಲೋಚನೆ ಮಾಡ್ತಾ ಕುಳಿತುಕೊಂಡಿದ್ರಲ್ಲ, ತೆಗೆದುಕೊಳ್ಳಿ ಕಾಫಿ.
ಅದು ಅಂತಿಂತ ಚಿಂತೆ ಅಲ್ಲ ತಾಯಿ, ಅದು ಅಂತಿಂತ ಚಿಂತೆ ಅಲ್ಲ. ಜೀವನ ಪೂರ್ತಿ ಕೊರಗಿ ಕೊರಗಿ ಸಾಯೋ ಚಿಂತೆ ಅಮ್ಮ, ಜೀವನ ಪೂರ್ತಿ ಕೊರಗಿ ಕೊರಗಿ ಸಾಯೋ ಚಿಂತೆ. ಏನು ಮಾಡಲಿ, ಯಾರ ಮುಂದೆ ಹೇಳಿಕೊಳ್ಳಲಿ?
ಆ ಕಂತುರಾಯನ ಮನೆಯಲ್ಲಿ ಚಿಂತೆಗಳ ಕಂತೆ, ಕುಬೇರನ ಮನೆಯಲ್ಲಿ ಹಣದ ಚಿಂತೆಯ, ನಿತ್ಯ ತಾಟಿನಲ್ಲಿ ಅದು ಚಿನ್ನದ ತಾಟಿನಲ್ಲಿ ಊಟ ಮಾಡ್ತಿರ್ಬೇಕಾದ್ರೆ ಮಾವ ನಿಮಗೆ ಚಿಂತೆನಾ? ಆ ಚಿಂತೆನ ಬಿಟ್ಟು ಹಾಕ್ಬಿಡಿ ಮಾವ, ಅದೆಲ್ಲವನ್ನ ನಾನು ನೋಡ್ಕೊಳ್ತೀನಿ. ಒಂದು ಸಾರಿ ನನ್ನೊಮ್ಮೆ ನೋಡಿ.
ಲಾವಣ್ಯ, ಇದು ಧರ್ಮವಂತರ ಮನೆ ಅಮ್ಮ, ಇದು ಧರ್ಮವಂತರ ಮನೆ. ಮುತ್ತೈದೆಯಾದವಳು ನೆತ್ತಿಯ ತುಂಬ ಸೆರಗನ್ನು ಹೊತ್ತುಕೊಂಡು ನೆಲದಲ್ಲಿ ಚಿತ್ತವಿಟ್ಟು ನಡೆಯಬೇಕು. ಅರೆ ಬೆತ್ತಲೆ ಅಂಧಕಾರದ ಸೂತ್ರವಮ್ಮ, ಅಂಧಕಾರದ ಸೂತ್ರ. ದಯಮಾಡಿ ಎದೆಯಿಂದ ಜಾರಿದ ಸೆರಗನ್ನು ನೆತ್ತಿಯ ತುಂಬ ಹೊತ್ತುಕೊಳ್ಳಮ್ಮ, ನೆತ್ತಿಯ ತುಂಬ ಹೊತ್ತುಕೊ.
ಅದು ಅಜ್ಞಾನದ ಪರಮಾವಧಿಯ ಬುದ್ಧಿ. ಬುದ್ಧಿ ಇಲ್ಲದ ಪೆದ್ದು ಮಾತುಗಳನ್ನ ಕೇಳಿ 3 ದಿನದ ಸಂತೆಯಲ್ಲಿ ಬೀಳುವುದಕ್ಕಿಂತ ಅದೇ 3 ದಿನದ ನನ್ನ ಮಾತನ್ನ ಕೇಳಿದ್ರೆ ಧರ್ಮರಾಜನಾದ ನೀನು ಮಹಾರಾಜನಾಗಿ ಮೆರಿಬಹುದು. ಏನಂತೀರಿ ಮಾವ?
ಲಾವಣ್ಯ, ನಿನ್ನ ಮಾತುಗಳದ್ಯಾಕೋ ದಾರಿ ತಪ್ಪಿ ಹೊರಟ ದನಗಳಂತೆ ಹೋಗುತ್ತಿವೆ. ದಿನ ಬೆಳಗಾದ್ರೆ ಧರ್ಮವನ್ನು ಪರಿಪಾಲಿಸುವ ನನಗೆ ತುಂಬಾ ಅಸಹ್ಯ ಅನಿಸ್ತಾ ಇದೆ. ಒಬ್ಬ ಪೊಲೀಸ್ ಅಧಿಕಾರಿಯ ಸತಿಯಾಗಿ ನೀನು ಹೀಗೆಲ್ಲ ಮಾತನಾಡಬಾರ್ದು. ಒಳಗೆ ಹೋಗು, ನಾನು ಸ್ವಲ್ಪ ಹೊಲಕ್ಕೆ ಹೋಗಬೇಕು.
ನಿಲ್ಲಿ ಮಾವ, ಸತಿಯಿಂದ ದೂರಾಗಿ ಸರಸ ಸಲ್ಲಾಪದಿಂದ ವಿರಾಡುವ ನಿಮ್ಮನ್ನ ನೋಡಿದ್ರೆ ನನಗೆ ಬಿಡ್ಲಿಕ್ಕೇನೆ ಮನಸ್ಸಾಗ್ತಿಲ್ಲ ಮಾವ. ರಾಜ ವೈಭವಕ್ಕಿಂತ ಮಿಗಿಲಾಗಿರುವ ಈ ನಿಮ್ಮ ದೇಹವನ್ನ ನೋಡಿ ನಾನು ಸುಮ್ಮನೆ ಬಿಡ್ಬೇಕಾ? ಚೇಚೆ, ಅದೆಂದಿಗೂ ಸಾಧ್ಯವಿಲ್ಲ ಮಾವ. ಮಾವ, ನಿಮಗಿನ್ನೂ ಕಾಲ ಇದೆ. ಒಂದೇ ಒಂದು ಸಾರಿ ನನ್ನ ಮಾತನ್ನ ನೀವು ತಿಳಿದುಕೊಂಡ್ರೆ ನೀವು ಮಿಗಿಲಾಗಿ ರಾಜನಾಗಿ ಮೆರಿಬಹುದು. ಯೋಚನೆ ಮಾಡಿ ಮಾವ, ಯೋಚನೆ ಮಾಡಿ.
ದೂರ ನಿಂತು ಮಾತನಾಡು ನಿರ್ಲಜ್ಜ ಹೆಣ್ಣೆ.
ನನ್ನ ತಮ್ಮನ ಮಡದಿಯಾಗಿ ಬಂದ ನೀನು ನನಗೆ ಸೊಸೆ ಅಷ್ಟೇ ಅಲ್ಲ, ಮಗಳು ಕೂಡ. ನಾನು ಏಕಪತ್ನಿ ವ್ರತಸ್ಥ, ಮೇಲಾಗಿ ಶ್ರೀರಾಮಚಂದ್ರನ ನಿಜ ಭಕ್ತನಿದ್ದೇನೆ. ನಿತ್ಯ ದಾರಿಯಲ್ಲಿ ನಾನು ಹೊರಟರೆ ಮುತ್ತೈದೆಲ್ಲರೂ ನೆತ್ತಿಯ ತುಂಬ ಸೆರಗನ್ನು ಹೊತ್ತುಕೊಂಡು ದೇವರು ಬಂದರೆಂದು ದಾರಿ ಬಿಡುತ್ತಾರೆ. ಅಂಥದ್ರಲ್ಲಿ ನೀನು ಕೆಟ್ಟ ಆಲೋಚನೆ ಮಾಡಿ ನನ್ನ ಹೆಸರು ಕೆಡಿಸಬೇಕೆಂದ್ರೆ ಹೇಸಿ ಎಣ್ಣೆ.
ರಾಕ್ಷಸಿ ಅಂತೀಯ ಅಣ್ಣ ಮಾವ, ನನಗೇನು ಸಿಟ್ಟಿಲ್ಲ. ಆದ್ರೆ ಈ ನಿನ್ನ ವಚನ ಶಾಸ್ತ್ರವನ್ನ ಬಿಟ್ಟು ಒಂಟಿಯಾದ ಈ ನಿನ್ನ ಜೀವನದ ಕಂಟಕವನ್ನ ಪರಿಹಾರ ಮಾಡಿಕೊಳ್ಳಿ ಅಂತ ನನ್ನದು ಎರಡನೇ ಕರೆ ಮಾವ. ಯೋಚನೆ ಮಾಡಿ.
ಅಯ್ಯೋ ರಾಮ ರಾಮ, ಏನೆಂದು ಹೇಳಲಿ ಹೆಣ್ಣಿಗೆ? ತಾಯಿ ಲಾವಣ್ಯ, ನಿನ್ನನ್ನು ಕೈ ಮುಗಿದು ಕೇಳುವೇನಮ್ಮ, ನಿನ್ನನ್ನು ಕೈ ಮುಗಿದು ಕೇಳುವೆ. ಆ ನುಡಿಯನ್ನು ಆಡಿ ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡಮ್ಮ, ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡ. ಈ ಧರ್ಮರಾಜನ ನೆತ್ತರದ ಕೋಡಿಯು ಹರಿದರು ಕೂಡ ಧರ್ಮದ ದಾರಿಯನ್ನು ಬಿಡಲಾರ ನಮ್ಮ ಈ ಧರ್ಮರಾಜ, ಧರ್ಮದ ದಾರಿಯನ್ನು ಬಿಡಲಾರ. ಯಾಕಂದ್ರೆ ಸಾಲ ಮಾಡಿ ಉಂಡ್ರೆ ಹಳಸಿದ ಅನ್ನ ಉಂಡಂತೆ, ತಂದ ಗಳಿಕೆಯಲ್ಲಿ ಉಂಡರೆ ಮತ್ತೊಂದನ್ನು ಉಂಡಂತೆ. ಹೀಗಿರುವಾಗ ತನ್ನ ಸ್ವಂತ ಗತ್ತಿನಿಂದ ಬಂದವನಮ್ಮ ಈ ಧರ್ಮರಾಜ, ಸ್ವಂತ ಗತ್ತಿನಿಂದ ಬಂದವನು. ಆ ನಿನ್ನ ಎಂಜಲದ ಮಾತನ್ನು ಹಿಂತೆಗೆದುಕೊಳ್ಳಮ್ಮ, ಹಿಂತೆಗೆದುಕೋ.
ಮಾವ, ಈ ಮಾತನ್ನ ಹಿಂದಕ್ಕೆ ತೆಗೆದುಕೊಳ್ಳುವಂತ ಆಘಾತಕ್ಕೆ ಒಳಗಾಗಬೇಡಿ ಮಾವ. ಇದೇ ನಿಮ್ಮ ಅಂತಿಮ ನಿರ್ಧಾರವಾದ್ರೆ ನನ್ನ ನಿರ್ಧಾರವೇ ಬೇರೆ ಆಗುತ್ತೆ.
ಬೇಕಿದ್ದರೆ ನನ್ನ ಕೊಲೆ ಮಾಡಮ್ಮ, ಸಂತೋಷವಿದೆ. ಆದ್ರೆ ವಿಷ ತುಂಬಿದ ಬಂಗಾರದ ಪಾತ್ರೆಗಿಂತ ಜೇನು ತುಂಬಿದ ಮಣ್ಣಿನ ಮಡಿಕೆಯೇ ಲೇಸು. ಅಂತಹ ಪವಿತ್ರವಾದ ಮಣ್ಣಿನ ಮಡಿಕೆ ನನ್ನನ್ನು ಬಿಟ್ಟು ದೂರ ಹೋಗಿರುವಾಗ ನಿನ್ನ ವಿಷ ತುಂಬಿದ ಬಂಗಾರದ ಪಾತ್ರೆ ತಗೊಂಡು ನಾನೇನ್ ಮಾಡ್ಲಿ ತಾಯಿ, ನಾನೇನ್ ಮಾಡ್ಲಿ? ಲಾವಣ್ಯ, ನೀನು ನನ್ನ ತಮ್ಮನ ಮಡದಿದೆಯಮ್ಮ, ಮೈ ತುಂಬ ಎಚ್ಚರವಿರಲಿ. ನಿನ್ನ ಕೈ ಮುಗಿತೀನಮ್ಮ, ನಿನ್ನ ಕೈ ಮುಗಿತೀನಿ.
ನಿನಗಾಗಿ ಮನ ತುಂಬಿ ಬಯಸಿ ಬಂದವಳು ನಾನು. ನನ್ನನ್ನ ಎಚ್ಚರದಿಂದ ಇರುವಂತ ಹೇಳ್ತೀಯ ಮಾವ, ಅದು ನನ್ನನ್ನ ಹುಚ್ಚ. ಈ ತುಚ್ಛ ಸಮಾಜದಲ್ಲಿ ಎಂತೆಂತ ಹಿತಚಿಂತಕರ ಕತೆ ನಿನಗಿನ್ನೂ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಮೋಹದ ಗಂಡನನ್ನ ಬಿಟ್ಟು ಮೈದುನೊಂದಿಗೆ ಬೆರೆತ ಹೆಣ್ಣುಗಳು ಎಷ್ಟಿಲ್ಲ ಈ ಸಮಾಜದಲ್ಲಿ. ಇಂಥ ಕತೆಗಳನ್ನ ನೀವು ಕೇಳಿಲ್ವಾ ಮಾವ?
ಅದು ನಿನ್ನಂತ ನೀತಿಗೆಟ್ಟ ಹೆಣ್ಣೆ ಆಗಿರ್ಬೇಕು.
ಹಾ ಹಾ ಹಾ, ನನ್ನಂತವಳೆ ಇರ್ಬಹುದು ನಿಜ, ಇಲ್ಲ ಅನ್ನಲ್ಲ. ಆದ್ರೆ ಮೋಹದ ಹೆಂಡತಿಯನ್ನ ಬಿಟ್ಟು ಮಧ್ಯರಾತ್ರಿಯಲ್ಲಿ ಮಗನ ಹೆಂಡತಿಯ ಜೊತೆ ಕಾಮದ ಪ್ರಯೋಗ ಆಡುವ ನಿಮ್ಮಂತ ಧರ್ಮವಂತರಷ್ಟಿಲ್ಲ ಈ ಸಮಾಜದಲ್ಲಿ.
ಕೇಳಲಾರೆ ಇಂಥ ಬಿರುನುಡಿಗಳನ್ನು.
ಕಿವಿ ಬಿಟ್ಟು ಕೇಳು ಮಾವ, ಒಂದೇ ಒಂದು ಮಾತುಗಳನ್ನ ಆಡ್ತೀನಿ ಮಾವ. ಮಗನ ಹೆಂಡತಿ ಅಂದ್ರೆ ಮಗಳ ಸಮಾನ ಇರ್ತದೆ. ಅದನ್ನ ತಿಳಿಯದೆ ನೀನು ಅವಳನ್ನ ಅವಳು ತಂದೆ ಸಮಾನವಾಗಿ ನಿನಗೆ ಊಟಕ್ಕೆ ತಟ್ಟೆ ಅಂತ ಇಟ್ಟಾಗ ಊಟ ಮಾಡುವುದನ್ನ ಬಿಟ್ಟು ಕೆಟ್ಟ ನೋಟದಿಂದ ಅವಳ ಸೀರೆ ಸೆರಗಿನ ಮೇಲೆ ಕಣ್ಣು ಹಾಕಿ ಮೊರೆ ಹಾಕುವ ನಿಮ್ಮಂತ ಸಮಾಜದ ಘಾತಕರಷ್ಟಿಲ್ಲ ಈ ಸಮಾಜದಲ್ಲಿ.
ಲಾವಣ್ಯ, ಕಂಡ ಕಂಡವರಿಗೆ ಸೆರಗು ಹಾಸಿ ಹೇಸಿ ಹಣ್ಣಾಗಿ ನನ್ನ ಮನೆ ಬಂದು ಸೇರಿದ ಮಾಯೆ ನೀನು. ನಿನಗಿನ್ನು ಹೊಡೆತ ಒದಕಿಯೇ ಸಾಕ್ಷಿ. ನನ್ನ ಮಾತಿಗೆ ಪ್ರತಿ ಉತ್ತರವನ್ನು ಕೊಟ್ಟು ನನ್ನ ಈ ಮನೆ ನೆತ್ತಿರದ ನೆಲವನ್ನಾಗಿ ಮಾಡುವ ಮುನ್ನವೇ ನಿನ್ನ ಕತ್ತು ಕೊಯ್ದು ಮತ್ತೊಮ್ಮೆ ಜೈಲಿಗೆ ಹೋಗುವೆ. ಎಚ್ಚರ!
ಮಾವ, ನೀವು ಮತ್ತೆ ಜೈಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ಪ್ರಾರಬ್ಧ ಕರ್ಮ. ನನ್ನ ಮಾತನ್ನ ನೀವು ತಿಳಿದಿದ್ದೇ ಆದ್ರೆ ಈ ನನ್ನ ಹೃದಯದ ಸಿಂಹಾಸನದಲ್ಲಿ ಇರ್ತೀರಾ. ಈ ನಾಡಿಗೆ ರಾಜನಿಗಿಂತ ಮಿಗಿಲಾದ ರಾಜನ ನೀವಾಗ್ತೀರಾ. ನೀವು ಎಚ್ಚರಿಸ್ಕೊಳ್ಳಿ ಮಾವ, ನೀವು ಎಚ್ಚರಿಸ್ಕೊಳ್ಳಿ.
ಪದೇ ಪದೇ ಅದೇ ಮಾತನ್ನು ಹೇಳಿ ದಾರಿ ಬಿಟ್ಟ ದರಿದ್ರ ಹೆಣ್ಣೆ, ನಿನ್ನನ್ನು ಸಾಯಿಸದೆ ಬಿಡಲಾರೆ.
ಅಣ್ಣ, ಏನಿದು ನಿನ್ನ ಏಸಿಯ ಕೃತ್ಯ?
ರೇ, ನೀವು ಸರಿಯಾದ ಸಮಯಕ್ಕೆ ಬರ್ದೆ ಹೋಗಿದ್ರೆ ಇಷ್ಟೊತ್ತಿಗೆ ಆಗ್ಲೇ ನಿಮ್ಮನ್ನ ನನ್ನ ಶೀಲಾನೇ ಹಾಳು ಮಾಡಿಬಿಡ್ತಾ ಇದ್ದೇನ್ರಿ. ನಾನು ನಿಮ್ಮ ತಮ್ಮನ ಹೆಂಡತಿ ಅಂತ ಬೇಡಿಕೊಂಡ್ರು ಕೂಡ ನನ್ನನ್ನ ಬಿಡ್ಲೇ ಇಲ್ಲ ರೀ ನಿಮ್ಮಣ್ಣ.
ಹೌದೇನೋ ಚಂಡಾಲ, ಬಾಯಿ ತುಂಬಾ ಧರ್ಮರಾಜ ಎಂದು ಹೇಳಿ ಈಗ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕಿದ ಮಗನೇ.
ಹೊಡಿತಮ್ಮ ಹೊಡಿ, ನೀನು ಇವಳ ಮಾತನ್ನು ನಂಬಿ ಹೊಡಿತಮ್ಮ ಹೊಡಿ ಬಡಿ, ಬೇಕಾದ್ರೆ ಜೀವನ ತೆಗೆದ್ಬಿಡ್ತಮ್ಮ, ಜೀವನ ತೆಗೆದ್ಬಿಡು. ಈ ನಂಬಿದ ಸತ್ಯದ ಕಳಂಕವನ್ನು ಸತ್ತು ಕಳಂಕವನ್ನು ಹೊತ್ತು ಸಾಯ್ತೀನಿ ತಮ್ಮ, ನೀ ನಂಬಿದ ಕಳಂಕವನ್ನು ಹೊತ್ತು ಸಾಯ್ತೀನಿ. ಆದ್ರೆ ಸತ್ಯದ ಸತ್ವ ಪರೀಕ್ಷೆ ಮಾಡು ತಮ್ಮ, ಸತ್ಯದ ಸತ್ವ ಪರೀಕ್ಷೆ ಮಾಡು.
ಏಯ್, ನೀಚ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನಾಟಕ ಮಾಡ್ತೇನು ರೀ? ನೀವೇ ನೋಡಿದ್ರಲ್ಲ, ನಿಮ್ಮ ಕಣ್ಣಾರೆ ನೀವೇ ನೋಡಿದ್ರಲ್ಲ ನಿಮ್ಮ ಅಣ್ಣನ ಸ್ಥಿತಿಯನ್ನ. ನಾನು ನಿಮ್ಮ ಹೆಂಡತಿ ಅಲ್ವೇನ್ರಿ? ನೀವು ನನ್ನ ಮಾತನ್ನು ನಂಬದಿದ್ರೆ ನಾನು ಸತ್ತು ಬಿಡ್ತೀನಿ ರೀ.
ಎಲ್ಲಾ ಪಾಪಿ, ತಮ್ಮನ ಹೆಂಡತಿ ಮಗಳ ಸಮಾನವೆಂದು ನೋಡದೆ ಅವಳೆಷ್ಟೇ ಪರಿಪರಿಯಾಗಿ ಬೇಡಿಕೊಂಡರೂ ಬಲಾತ್ಕಾರಕ್ಕೆ ಮುಂದಾದೆಯಾ ನೀಚ. ಬಾಯಲ್ಲಿ ನೀತಿಯ ಪಾಠ, ಕೃತಿಯಲ್ಲಿ ಅಧರ್ಮದ ಹೇಸಿಯ ಪಾಠ. ತೂ ನಿರ್ಲಜ್ಜ, ನಿನಗೆ ಅಣ್ಣ ಎಂದು ಹೇಳಿಕೊಳ್ಳಲಿಕ್ಕೆ ನನಗೆ ನಾಚಿಕೆಯಾಗುತ್ತದೆ. ಲೇ ಧರ್ಮರಾಜ, ಮಾಡಿಕೊಂಡ ಮಡದಿಯನ್ನು ಕೊಂದಿ ನನಗೆ ಹೆಂಡತಿಗೆ ಆಗಿ ಬರುವ ಲಕ್ಷ್ಮಿಯನ್ನು ವೀರನಿಗೆ ಮಡದಿಯಾಗಿ ತಂದಿ ಈಗ ನನ್ನ ಹೆಂಡತಿಯ ಶೀಲಕ್ಕೆ ಕೈ ಹಾಕಿದೆಯಾ ಮಗನೇ?
ಹೊಡಿತಮ್ಮ, ಹೊಡಿಯೋ, ನಿನಗೆ ತೃಪ್ತಿ. ಹೊಡಿತಮ್ಮ, ಹೊಡಿಯೋ, ನಿನಗೆ ತೃಪ್ತಿ ಆಗೋರ್ಗೆ ಹೊಡಿತಮ್ಮ, ನಿನಗೆ ತೃಪ್ತಿ ಅವ್ರಿಗೆ ಹೊಡಿ. ಆದ್ರೆ ನೀನಾಡಿದ ಮೂರು ನುಡಿಗಳನ್ನು ಮಾತ್ರ ಆಡಬೇಡ ತಮ್ಮ, ಮೂರು ನುಡಿಗಳನ್ನು ಮಾತ್ರ ಆಡಬೇಡ. ನಿನ್ನ ಕಾಲಿಗೆ ಬೀಳ್ತೀನಿ ತಮ್ಮ.
ಸರಿಯಾಚ ನೀಚ, ನಿನ್ನ ಅಪವಿತ್ರ ಕೈಗಳಿಂದ ನನ್ನ ಪವಿತ್ರ ಪಾದಗಳನ್ನು ಮುಟ್ಟಬೇಡ. ಯಾಕಂದ್ರೆ ಉಣ್ಣುವ ಅನ್ನ ಹಾಗೂ ಕಕ್ಕಸವನ್ನು ಒಂದೇ ಬೊಗಸೆಯಲ್ಲಿ ಸ್ವೀಕರಿಸುವ ನೀಚ ನೀನು. ಹೋಗು, ಒಂದು ಕ್ಷಣ ಈ ಮನೆಯಲ್ಲಿ ನಿಲ್ಲಬೇಡ.
ಅಮ್ಮ ಸೀತಮ್ಮ, ಅಮ್ಮ ಸೀತಮ್ಮ, ಇಂಥ ಅಪವಾದ ಹೊತ್ತು ಮತಿಹೀನನಾಗಿ ನಾನು ಸಾಯಲೆಂದು ನನ್ನ ಹೆತ್ತೇನಮ್ಮ ತಾಯಿ. ತಮ್ಮ ಸಹೋದರ, ನಾ ತಪ್ಪು ಮಾಡಿಲ್ಲ ಸಹೋದರ, ನಾನು ತಪ್ಪು ಮಾಡಿಲ್ಲ. ನನ್ನ ಹೆತ್ತವಳ ಮೇಲಾನೇ ನಾ ಈ ತಪ್ಪು ಮಾಡಿಲ್ಲ ತಮ್ಮ, ಈ ತಪ್ಪು ಮಾಡಿಲ್ಲ ತಮ್ಮ. ಇದರಲ್ಲಿ ಏನೋ ಮೋಸವಿದೆ ತಮ್ಮ, ಇದರಲ್ಲಿ ಏನೋ ಮೋಸವಿದೆ. ಈ ಮೋಸಗಾತಿ ನನ್ನನ್ನೇ ತನ್ನ ಕಾಮದಾಟಕ್ಕೆ, ಅಯ್ಯೋ ಶಿವ ಶಿವ, ನನ್ನ ಧರ್ಮದ ಬಾಯಿಂದ ನಾ ಹೇಳಲಾರೆ ಶಶಿಧರ, ನಾ ಹೇಳಲಾರೆ.
ಏಯ್, ಅಂದ್ರೇನು ನಾನೇ ನಿನ್ನನ್ನ ಬಲಾತ್ಕಾರ ಮಾಡ್ಲಿಕ್ಕೆ ಬಂದೆ ಅಂತ ಹೇಳ್ತಾ ಇದೀಯ ರೀ? ಇವನ ಮಾತನ್ನ ಏನಾದ್ರೂ ನಂಬಿದ್ದೆ ಆದ್ರೆ ನಾನು ಇವತ್ತೇ ನಿಮ್ಗೆ ಡೈವರ್ಸ್ ಕೊಟ್ಬಿಡ್ತೀನಿ.
ಲಾವಣ್ಯ, ದೇವರಂತ ಸ್ವಚ್ಛ ಮಾತನ್ನು ಸತ್ಯದಿಂದ ಹೇಳಮ್ಮ ತಾಯಿ, ಸತ್ಯದಿಂದ ಹೇಳು. ಹಾಲಿನಂತಿರುವ ನಮ್ಮ ಸಂಸಾರದಲ್ಲಿ ವಿಷ ಬೆರೆಸಿ ಹಾಲಹಲ ಮಾಡಬೇಡಮ್ಮ, ಹಾಲಹಲ ಮಾಡಬೇಡ. ನಿನ್ನನ್ನು ಕೈ ಮುಗಿದು ಬೇಡ್ತೀನಮ್ಮ, ನಾನು ಧರ್ಮವಂತನಮ್ಮ, ಧರ್ಮವಂತ.
ಲಾ ಪಾಪಿ, ಯಾವ ಬಾಯಿಂದ ಹೇಳ್ತಿದ್ದಿ ನಾನು ಧರ್ಮವಂತನೆಂದು? ಆ ಕೀಚಕನಿಗಿಂತ ಕೀಳಾಗಿ, ರಾವಣನಿಗಿಂತ ಕ್ರೂರನಾಗಿ, ದುಶ್ಯಾಸನಿಗಿಂತ ನೀಚನಾದ ನೀನು ಧರ್ಮಾತ್ಮನೇ ಅಲ್ಲಲ್ಲ, ನೀನು ಪಾಪಾತ್ಮ. ಹೋಗು, ಒಂದು ಕ್ಷಣ ಈ ಮನೆಯಲ್ಲಿ ನಿಲ್ಲಬೇಡ.
ನೂಗ್ಬೇಡು ತಮ್ಮ, ನೂಗ್ಬೇಡು ತಮ್ಮ. ನೀನು ನನ್ನನ್ನು ನಂಬಲಾರದಷ್ಟು ಕ್ರೂರನಾದನೇನ ತಮ್ಮ ನಾನು ನಿನಗೆ? ಚಿಕ್ಕವನಿದ್ದಾಗ ನಿನಗೆ ಉಣಿಸಿ ತಿನಿಸಿ ದೊಡ್ಡವನನ್ನಾಗಿ ಬೆಳೆಸಿ ಶಾಲೆ ಕಲಿಸಿ ನಿನಗೆ ನೌಕರಿ ಕೊಡಿಸಿ ಆ ನೆನಪು ನನ್ನನ್ನು ನಿನ್ನ ಬಿಟ್ಟು ಹೋಗಲಿಕ್ಕೆ ಬಿಡ್ತಾ ಇಲ್ಲ ತಮ್ಮ, ನಿನ್ನ ಬಿಟ್ಟು ಹೋಗಲಿಕ್ಕೆ ಬಿಡ್ತಾ ಇಲ್ಲ. ತಾಯಿ ನೆನಪಾಗಿ ನೀ ಅತ್ತಾಗ, ನನ್ನ ಹೆಗಲ ಮೇಲೆ ನಿನ್ನ ಒತ್ತಾಗ, ನನ್ನ ಹೆಗಲ ಮ್ಯಾಗೆ ಮಲಮೂತ್ರ ಮಾಡಿದಾಗ ಅದನ್ನು ನನ್ನ ಇದೇ ಕೈಯಿಂದ ಅಮೃತವೆಂದು ಒರೆಸಿ ಹಾಗೆ ಹೋಗ್ತೀನಲ್ಲೋ ತಮ್ಮ. ಅದನ್ನ ನೆನ್ಸ್ಕೊಂಡು ನೀನು ಬಿಟ್ಟು ಹೋಗಕ್ಕಾಗೋಲ್ದು ತಮ್ಮ, ನನಗೆ ನೀನು ಬಿಟ್ಟು ಹೋಗಕ್ಕಾಗೋಲ್ದು ತಮ್ಮ. ತಮ್ಮ, ಸಣ್ಣವನಿದ್ದಾಗ ನಿನಗೆ ಕಾಲಿಗೆ ಚೇಳು ಕಡಿದು ಇದೇ ಹಲ್ಲಿನಿಂದ ರಕ್ತವನ್ನು ಹೀರಿ ನಿನ್ನ ಪ್ರಾಣ ಉಳಿಸಿದ್ನಲ್ಲ ತಮ್ಮ, ಆ ನೆನಪಿಗಾರ ಬಂದ ನಪ್ಕೋರು ತಮ್ಮ.
ಇನ್ನೇನಿದೆ ಅಣ್ಣ, ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ನಾಳೆ ದಿನ ನನ್ನ ಪಾಲು ನನಗೆ ಕೊಟ್ಟು ನಿನ್ನ ಪಾಲು ನೀ ತೆಗೆದುಕೊಂಡು ಹೊರಟು ಹೋಗಿಬಿಡು. ಇದು ನಿನಗೆ last warning. You get out. ಇದಕ್ಕೂ ಮೀರಿ ನೀ ಹೋಗದಿದ್ದರೆ ನೀ ನಂಬಿದ ಈ ದೇವರ ಮೇಲಾಣೆ.
ಶಶಿಧರ, ದೇವರಾಣೆ ಹಾಕಿ ಕತ್ತರಿಸಿ ಒಗೆದು ಬಿಟ್ಟ ಈ ರಕ್ತ ಸಂಬಂಧವನ್ನು.
ಹೆಂಡತಿ ಮಕ್ಕಳಿಲ್ಲದ ನನಗೆ ನೀನೇ ನನ್ನ ಮಕ್ಕಳೆಂದು ನಾವು ನಂಬಿದ್ದಿ. ನೀವೇ ನನ್ನ ಹತ್ತಿರವಿಲ್ಲ ಅಂದ ಮೇಲೆ ನನಗೆ ಆಸ್ತಿ ತೆಗೆದುಕೊಂಡು ನಾನೇನು ಮಾಡಲಿ ತಮ್ಮ, ನಾನೇನು ಮಾಡಲಿ? ನಿನ್ನ ಆಸ್ತಿ ನನ್ನ ಆಸ್ತಿ ನಿನಗೆ ಇರಲಿ, ಬೀರನ ಆಸ್ತಿ ಬೀರನಿಗೆ ಇರಲಿ. ನಾನು ಎಲ್ಲವನ್ನು ಬಿಟ್ಟು ನಿನ್ನಿಂದ ಈ ಮನೆಯಿಂದ ಬಹು ದೂರ ಹೋಗಿ ಬಿಡ್ತೀನಿ ತಮ್ಮ, ಬಹು ದೂರ ಹೋಗಿ.
ನಿಲ್ಲು. ಹಾಗೆ ಹೇಳಿದರೆ ಸಾಲದು, ಈ ಪೇಪರ್ಗೆ ಸಹಿ ಹಾಕು.
ತಾರೋ ತಮ್ಮ, ಸಂತೋಷದಿಂದ ಸಹಿ ಹಾಕ್ತೀನಿ ತಾರೋ. ಶಶಿಧರ, ಹೋಗುವಾಗ ಒಂದು ಮಾತು ಹೇಳ್ತೀನಿ, ನೆನಪಿನಟ್ಟಿಕೊ. ಇದೇ ರೀತಿ ನೀನು ಈ ಹೆಣ್ಣಿನ ಹಿಂದೆ ಬಿದ್ದು ಮುಂದುವರಿದರೆ ಇವಳಿಂದಲೇ ನೀನು ಬೀದಿ ಪಾಲಾಗಿ ಸಮಾಜದಲ್ಲಿ ಎಲ್ಲರಿಗೆ ಕೀಳಾಗಿ ನರಳುತ್ತಿ ತಮ್ಮ, ನರಳುತ್ತೀಯ. ಈ ನಿನ್ನ ಅಣ್ಣನ ವೇದನೆಯನ್ನು ನೀನು ಅರ್ಥ ಮಾಡಿಕೊಳ್ಳದಿದ್ದರೆ.